ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. muda case ಇನ್ನೇನದು ಮುಗಿದ ಅಧ್ಯಾಯ ಅಂತ ಅನಿಸ್ತಾ ಇದೆ. ಆದರೆ ಈ ಕೇಸಲ್ಲೊಂದು ಮಹತ್ವದ ಬೆಳವಣಿಗೆ. ಈ ಕೇಸ್ ಇನ್ವೆಸ್ಟಿಗೇಷನ್ ಮಾಡಿ ಬಿ ರಿಪೋರ್ಟ್ ಹಾಕಿ ಚಾಪ್ಟರ್ ಕ್ಲೋಸ್ ಅಂತಿರುವಂಥ ಲೋಕಾಯುಕ್ತರಿಗೆ, lokayukta ಪೊಲೀಸರಿಗೆ ಶಾಕ್ ಕೊಟ್ಟಿದೆ ಈಗ ಕೋರ್ಟ್. ಹಾಗಾದರೆ lokayukta ಪೊಲೀಸರು ಮಾಡಿರೋದೇನು? ಏನು ಕಳ್ಳಾಟ ನಡೀತಾ ಇದೆಯಾ ಹಾಗಾದ್ರೆ ಒಳಗಡೆ? ಏನಿದು ಮತ್ತೆ snehamayikrishna ಮುಂಚೂಣಿಗೆ ಬಂದು ನಿಲ್ಲೋದಕ್ಕೆ ಕಾರಣ ಆಗಿರೋದು? E D ಕೂಡ ಇಲ್ಲಿ ಎಂಟ್ರಿ ತಗೊಳ್ತಾ ಇದೆ. ಮಾಹಿತಿ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಕೋರ್ಟ್ ಗರಂ ಆಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಅವರ ಕುಟುಂಬದ ಸದಸ್ಯರ ವಿರುದ್ಧ muda ಪ್ರಕರಣ ಏನಿತ್ತಲ್ಲ, ಬಿ ರಿಪೋರ್ಟ್ ಹಾಕಿದಾರಲ್ಲ, ಆ ಬಿ ರಿಪೋರ್ಟನ್ನು ಪ್ರಶ್ನೆ ಮಾಡಿ snehamayikrishna ಕೋರ್ಟ್ಗೆ ಹೋಗಿದ್ರು. ಇದ್ರ ಬಗ್ಗೆ ಅಂತಿಮ ವರದಿ ನೀವೇನು ರೆಡಿ ಮಾಡಿದ್ರೆ ಅದನ್ನು ಕೋರ್ಟ್ಗೆ ಕೊಡಿ ಅಂತ ಕೋರ್ಟ್ ಕೇಳಿತ್ತು, ಡೆಡ್ಲೈನ್ ಹಾಕಿತ್ತು. ಆದರೆ mysorelokayukta ಪೊಲೀಸರು ಅದನ್ನು ಮಾಡಿಲ್ಲ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಅದಕ್ಕೆ ತರಾಟೆಗೆ ತಗೊಂಡಿದೆ. ಅಂತಿಮ ವರದಿ ಬೇಕು ನಮಗೆ ಅಂತ ಕೇಳಿತ್ತು. ಇನ್ನೂ ಟೈಮ್ ತಗೊಳ್ತಿರೋದು ಯಾಕೆ lokayukta ಪೊಲೀಸರು ಅಂತಿಮ ವರದಿಯನ್ನು ಕೋರ್ಟ್ಗೆ ಕೊಡೋದಿಕ್ಕೆ ಅನ್ನೋದೇ ಇಲ್ಲಿ ಅನುಮಾನಾಸ್ಪದ ಮತ್ತು ಆಕ್ರೋಶಕ್ಕೆ ಕಾರಣ ಆಗಿದೆ. ಕೋರ್ಟ್ ತರಾಟೆಗೆ ತಗೊಂಡಿದೆ. ಪ್ರಕರಣದ ಕುರಿತು lokayukta ಪೊಲೀಸರು ಸಲ್ಲಿಕೆ ಮಾಡಿದಂಥ ಬಿ ರಿಪೋರ್ಟ್ ಅನ್ನ ಪ್ರಶ್ನಿಸಿ ದೂರುದಾರ snehamayikrishna ಅವರು ಅರ್ಜಿ ಸಲ್ಲಿಸಿದ್ರು. ಈ ಅರ್ಜಿ ವಿಚಾರಣೆ ನಡೆಸಿದ ಕೋರ್ಟು ಹದಿನೆಂಟರ ಒಳಗಡೆ, ಡಿಸೆಂಬರ್ ಹದಿನೆಂಟರ ಒಳಗಡೆ ಅಂತಿಮ ವರದಿ ಕೊಡಿ ಅಂತ ಕೇಳಿತ್ತು. ಆದರೆ lokayukta ಪೊಲೀಸರು ಏನಂತ ಕಾರಣ ಕೊಟ್ಟಿದ್ದಾರೆ ನೋಡಿ. ಪ್ರಕರಣದ ತನಿಖೆ ಅಂತಿಮ ಘಟ್ಟದಲ್ಲಿದೆ, ಕೆಲವು ಅಧಿಕಾರಿಗಳ ವಿಚಾರಣೆ ಪ್ರಾಸಿಕ್ಯೂಷನ್ ಅನುಮತಿ ಬೇಕು, ಅಂದರೆ ಕೆಲವೆಲ್ಲ ಮಾಡೋದಕ್ಕೆ ಪ್ರಾಸಿಕ್ಯೂಷನ್ ಅನುಮತಿ ತಗೊಳ್ಳೋಕೆ ಟೈಮ್ ಆಗುತ್ತೆ, ಇತರೆ ಕಾರಣಗಳಿಂದಾಗಿ ಅಂತಿಮ ವರದಿ ಸಲ್ಲಿಸೋದಕ್ಕೆ ಕಾಲಾವಕಾಶ ಇನ್ನೂ ಬೇಕು ನಮಗೆ ಅಂತ ಕೇಳಿದ್ದಾರೆ. ಇದಕ್ಕೆ ಕೋರ್ಟ್ ಸೆಟ್ ಆಗಿದೆ. ಇನ್ನೆಷ್ಟು ದಿನ ಬೇಕು ನಿಮಗೆ? ನಂಬರ್ ಒನ್, ಇಲ್ಲಿ ಇನ್ವೆಸ್ಟಿಗೇಷನ್ ಇನ್ನೂ ನಡೀತಿದೆ, ಬಟ್ ಕೇಸಲ್ಲಿ ಸಿದ್ದರಾಮಯ್ಯ ಕುಟುಂಬದ ವಿರುದ್ಧ ಬಿ ರಿಪೋರ್ಟ್ ಆಗಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಬಿ ರಿಪೋರ್ಟ್ ಆಗಿದೆ, ಆರೋಪ ಪಟ್ಟಿ ಸಲ್ಲಿಸೋದಕ್ಕೆ ಸರ್ಕಾರದ ಅನುಮತಿ ಬೇಕಿದೆ ಅಂತ ಈಗ ಹೇಳ್ತಿರೋದವರು. muda ಅಕ್ರಮಗಳ ಹನ್ನೊಂದು ಘಟನೆಗಳ ಪೈಕಿ ಜಿ ಟಿ ದಿನೇಶ್ ಕುಮಾರ್ ವಿರುದ್ಧದ ಪ್ರಕರಣ ತನಿಖೆ ಪೂರ್ಣಗೊಳಿಸಲಾಗಿದೆ. ಅಂದರೆ ತುಂಬ ಬೇರೆ ಬೇರೆ ಇರ್ತಾವಲ್ಲ, ಅದರಲ್ಲಿ ಕೆಲವು ಪೂರ್ಣಗೊಳಿಸಲಾಗಿದೆ, ಕೆಲವು ಬಾಕಿ ಇದೆ ಅಂತ ಹೇಳ್ತಿರೋದವರು. ಸೊ ಬಾಕಿ ಹತ್ತು ಘಟನೆಗಳ ತನಿಖೆ ಇನ್ನೂ ನಡೀತಾ ಇರೋದ್ರಿಂದ ಪ್ರಕರಣದ ವಸ್ತುಸ್ಥಿತಿ ಬಗ್ಗೆ ಹತ್ತೊಂಬತ್ತು ಪುಟಗಳ ಮಧ್ಯಂತರ ವರದಿ ಮಾತ್ರ ನಾವು ಸಲ್ಲಿಕೆ ಮಾಡಬಹುದು ಅಂತ ಅವರು ಸಲ್ಲಿಸಿದ್ದಾರೆ. ಅಂತಿಮ ವರದಿಯನ್ನೇ ಇನ್ನೂ ಕೊಡ್ತಿಲ್ಲ. ಅಂತಿಮ ವರದಿಯನ್ನು ನೋಡದೆ ಈ ಬಿ ರಿಪೋರ್ಟ್ ಬಗ್ಗೆ ನಾವು ಹೆಂಗೆ ತೀರ್ಮಾನ ತಗೊಳ್ಬೇಕು? ಯಾಕಿಷ್ಟು ಡಿಲೇ ಮಾಡ್ತಿದ್ದೀರಿ?
ಈಗ ಏನೋ ಒಂದು ತೀರ್ಮಾನ ಮಾಡಬೇಕಲ್ಲ ಕೋರ್ಟು, ಬಿ ರಿಪೋರ್ಟ್ ಹಾಕಿರೋ ತಪ್ಪು ಅಂತ ಹೋಗಿದ್ದಾರೆ. ಅದಕ್ಕೆ ಸಾಕ್ಷಿಗಳನ್ನು ತಮ್ಮ ಕೈಲೇನಾಗತ್ತೋ ಅದನ್ನು snehamayikrishna ಅರ್ಜಿದಾರರು ಪೂರೈಕೆ ಮಾಡಿದ್ದಾರೆ, ಯಾಕೆ ಇಲ್ಲಿ ಲೋಪ ಆಗಿದೆ ಅಂತ. ಅದರ ಆಧಾರದಲ್ಲಿ ಕೇಸು ವಿಚಾರಣೆ ನಡೆಸ್ತಿರುವಂತಹ ಕೋರ್ಟು ಈಗ lokayukta ಪೊಲೀಸರು ಯಾಕೆ ಪದೇ ಪದೇ ಟೈಮ್ ತಗೊಳ್ತಿದ್ದಾರೆ ಅನ್ನೋದನ್ನ ಕೇಳಿ ಗರಂ ಆಗಿದೆ. ಅದಕ್ಕೆ ಈಗ ಸಿಟ್ಟು ಮಾಡ್ಕೊಂಡಿರೋ ಕೋರ್ಟು ಇನ್ನು ಎಷ್ಟು ದಿನ ಬೇಕು ನಿಮಗೆ ಹೇಳಿಬಿಡಿ, ಹಾಗಾದರೆ ಒಂದು ವೇಳೆ ಅಂತಿಮ ವರದಿ ಸಲ್ಲಿಸೋದಕ್ಕೆ ನೀವು ವಿಫಲ ಆದರೆ ಲಭ್ಯವಿರುವ ದಾಖಲೆಗಳ ಆಧಾರದಲ್ಲಿ ನಾವು ಜಡ್ಜ್ಮೆಂಟ್ ಕೊಡಬೇಕಾಗತ್ತೆ. ಸಿ ಎಂ ಸಿದ್ದರಾಮಯ್ಯ ಮತ್ತು ಅವರ ಪತ್ನಿ ಸೇರಿ ನಾಲ್ವರ ವಿರುದ್ಧ ಸಲ್ಲಿಸಲಾಗಿರೋ ಬಿ ರಿಪೋರ್ಟ್ ಬಗ್ಗೆ ಈಗ ಏನಿದೆಯೋ ನಮ್ಮ ಹತ್ರ ಅದರ ಆಧಾರದ ಮೇಲೇನೆ ಫೈನಲ್ ಮಾಡ್ತೀವಿ, ಕೊಡಿ ಅಂತ ನಿಮಗೆ ಕೇಳಿದ್ದೀವಿ, ಕೊಡ್ತಿಲ್ಲ, ಸೊ ನಾವು ಜಡ್ಜ್ಮೆಂಟ್ ಕೊಡಬೇಕಾಗತ್ತೆ ಅಂತ ಹೇಳಿರೋದು ಕೋರ್ಟು. ಅಂತಿಮ ವರದಿ ಸಲ್ಲಿಸೋ ತನಕ ಬಿ ರಿಪೋರ್ಟ್ ಮೇಲಿನ ಆದೇಶ ಸದ್ಯಕ್ಕೆ ಮುಂದೂಡಿಕೆ ಆಗಿದೆ. ಡಿಸೆಂಬರ್ ಇಪ್ಪತ್ತ್ ಮೂರನೇ ತಾರೀಕು ಅಂದ್ರೆ ಇನ್ನೊಂದು ನಾಲ್ಕು ದಿನ ಮುಂದೂಡಿಕೆ ಆಗಿದೆ. ಇದು ಮಹತ್ವ ಪಡ್ಕೊಳ್ತಿದೆ. lokayukta ಪೊಲೀಸರು ಯಾಕೆ ಅಂತಿಮ ವರದಿ ಸಲ್ಲಿಸೋದಕ್ಕೆ ಇಷ್ಟು ಒದ್ದಾಡ್ತಿದ್ದಾರೆ? ಇಡಿಗೂ ಕೂಡ ಸೂಚನೆ ಕೊಟ್ಟಿದೆ, ನೀವು ಎಂಟ್ರಿ ತಗೊಳ್ಬಹುದು ಈ ಕೇಸಲ್ಲಿ ಅಂತ. ಇಡಿನೂ ಎಂಟ್ರಿ ಆಗತ್ತಾ? ಹಾಗಾದ್ರೆ ಇಡಿ ತನಗೆ ಈ ಕೇಸಲ್ಲಿ ಬಹಳಷ್ಟು ಸ್ಫೋಟಕ ವಿಚಾರಗಳು ಸಿಕ್ಕಿವೆ ಅಂತ ಹೇಳಿತ್ತು. ಇಡಿ ಬೇರೆ ಬೇರೆಯವರನ್ನ ಈಗಾಗಲೇ ಆಳವಾಗಿ ವಿಚಾರಣೆಗೆ ಒಳಪಡಿಸಿದೆ muda ಕೇಸ್ಗೆ ಸಂಬಂಧಪಟ್ಟಂತೆ ಅಲ್ವಾ. ಪ್ರಕರಣದಲ್ಲಿ lokayukta ಪೊಲೀಸರ ತನಿಖೆ ಬಗ್ಗೆ ಕೋರ್ಟ್ ಬೇಜಾರು ಮಾಡ್ಕೊಂಡಿದೆ. ಕೇಸ್ ಡೈರಿಯನ್ನ ಸಲ್ಲಿಸಬೇಕು ಅಂತ ಹೇಳಿದೆ. ಮುಚ್ಚಿದ ಲಕೋಟೆಯಲ್ಲಿ ತನಿಖೆ ವರದಿಯನ್ನು ನಮಗೆ ತಂದುಕೊಡಿ ಅಂತ ಹೇಳಿದೆ. ಗಜಾನನ್ ಭಟ್ ಅವರೇ ಈ ಕೇಸಲ್ಲಿ ಇರೋದು. ಬಿ ರಿಪೋರ್ಟ್ ಬಗ್ಗೆ ಹೆಚ್ಚುವರಿ ತಕರಾರುಗಳಿದ್ರೆ ಸಲ್ಲಿಸಿ ಅಂತ ಇಡಿಗೆ ಹೇಳಿದೆ. ಸೊ ಇಡಿ ಕೂಡ ಈ ಕೇಸಲ್ಲಿ ಈಗ ತಕರಾರನ್ನ ಸಲ್ಲಿಸಬಹುದಾಗಿದೆ. snehamayikrishna ಕೂಡ ಈ ಕೇಸಲ್ಲಿ ಇನ್ನಷ್ಟು ತಕರಾರಿದ್ರೆ ಸಲ್ಲಿಕೆ ಮಾಡಬಹುದು. ಜೊತೆಗೆ ಇಡಿಗೂ ಈ ಅವಕಾಶ ಮಾಡಿಕೊಟ್ಟಿರೋದು ಅತ್ಯಂತ ಮಹತ್ವದ ಬೆಳವಣಿಗೆ. ಜಾರಿ ನಿರ್ದೇಶನಾಲಯದ ಪರ ವಕೀಲರಿಗೆ ಈಗ ಸೂಚನೆ ಕೊಟ್ಟಿದೆ, ನಿಮ್ದೇನೇನಿದೆಯೋ ತಂದ್ಕೊಡಿ. ಸರ್ಕಾರಿ ವಿಶೇಷ ಅಭಿಯೋಜಕರಾಗಿ ವೆಂಕಟೇಶ್ ಅರಭಟ್ಟಿ ವಾದ ಮಂಡಿಸಿದ್ದಾರೆ. ಹದಿನಾಲ್ಕು ನಿವೇಶನಗಳನ್ನ ಸಿಎಂ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿಗೆ ಪರಿಹಾರ ರೂಪವಾಗಿ ಮಂಜೂರು ಮಾಡಲಾಗಿತ್ತು. ಇದನ್ನ ಸ್ವಾಧೀನಪಡಿಸಿಕೊಂಡು ಭೂಮಿ ಮೌಲ್ಯ ಎಷ್ಟಿದೆಯೋ ಅದಕ್ಕಿಂತ ಹೆಚ್ಚಿನ ಮೌಲ್ಯದ ನಿವೇಶನ ಕೊಡಲಾಗಿದೆ ಅಂತ ದೊಡ್ಡ ಮಟ್ಟದಲ್ಲಿ ಜಟಾಪಟಿಯಾಗಿ ಸಿದ್ದರಾಮಯ್ಯನವ್ರ ಕುರ್ಚಿಗೆ ಬರುತ್ತಾ ಅನ್ನೋ ತನಕ ಹೋಗಿ ಕೊನೆಗೆ ಏನೂ ಇಲ್ಲ ಇದು ಅಂತ ಲೋಕಾಯುಕ್ತರು mysorelokayukta ಚಾಪ್ಟರ್ ಕ್ಲೋಸ್ ಮಾಡಿತ್ತು. ಈಗ ಕ್ಲೋಸ್ ಮಾಡಿರೋದನ್ನ ಪ್ರಶ್ನಿಸಿ ಕೇಸು ಅಂತಿಮ ಘಟ್ಟಕ್ಕೆ ಬರ್ತಿದೆ. ಇಪ್ಪತ್ತ್ ಮೂರನೇ ತಾರೀಕು ಮುಂದೂಡಿಕೆ ಆಗಿದೆ. ಇಡಿ ಇಲ್ಲಿ ಟ್ವಿಸ್ಟ್ ಕೊಡತ್ತಾ? ಯಾಕಂದ್ರೆ ಇಡಿಗೆ ಚಾನ್ಸ್ ಕೊಟ್ಟಿದೆ ಈಗ ಕೋರ್ಟು, ನಿಮ್ದೇನೇನಿದೆ ಈ ಕೇಸಲ್ಲಿ ತಂದ್ಕೊಡಿ ಅಂತ ತಕರಾರು ಸಲ್ಲಿಸಬಹುದು. ಯಾವುದೇ ರೀತಿಯಲ್ಲಿ ಇಡಿ ಈಗ ಸಿದ್ದರಾಮಯ್ಯನವ್ರಿಗೆ ಸೆಡ್ಡು ಹೊಡೆಯೋದಕ್ಕೆ ಅವಕಾಶವನ್ನು ಪಡ್ಕೊಂಡಿರೋದ್ರಿಂದಾಗಿ ಯಾವ ರೀತಿ ಶಾಕ್ ಆಗಿದೆ ಸಿದ್ದರಾಮಯ್ಯನವ್ರಿಗೆ ನೋಡಬೇಕು. ಪೊಲೀಸರು ಹಿಂಗೆ ಮಾಡ್ತಾ ಹೋದ್ರೆ ಏನೇನು ನಮ್ಮ ಹತ್ರ ಇದೆಯೋ ಅದ್ರ ಮೇಲೆ ಜಡ್ಜ್ಮೆಂಟ್ ಕೊಡ್ತೀವಿ ಅಂತ ಬೇರೆ ಕೋರ್ಟ್ ಎಚ್ಚರಿಕೆಯ ಸಂದೇಶವನ್ನು ರವಾನಿಸಿದೆ. ವಿಚಾರಣೆಯ ಸಂದರ್ಭದಲ್ಲಿ ಸರ್ಕಾರದ ಪರ ವಿಶೇಷ ಅಭಿಯೋಜಕರೇ ಒಪ್ಪಿಕೊಂಡಿರುವಂಥ ಒಂದು ಅಂಶ ಏನಪ್ಪಾ ಅಂತ ಕೇಳಿದ್ರೆ, snehamayikrishna ಅವರು ಇದ್ರ ಬಗ್ಗೆ ವಿವರಿಸಿದ್ದಾರೆ. ಒಂದರಿಂದ ನಾಲ್ಕು ಯಾರು ಆರೋಪಿಗಳಿದ್ದಾರಲ್ವ, A one, A two, A three, A four ಅಂದರೆ ಸಿದ್ದರಾಮಯ್ಯ ಕುಟುಂಬಕ್ಕೆ ಸಂಬಂಧಪಟ್ಟವರು, ಅವರನ್ನ ಇಲ್ಲಿ ಹೆಚ್ಚಿನ ವಿಚಾರಣೆಗೆ ಒಳಪಡಿಸೇ ಇಲ್ಲ ಅನ್ನುವ ವಿಷಯ. ಒಂದರಿಂದ ನಾಲ್ಕನೇ ಆರೋಪಿಗಳನ್ನು ವಿಚಾರಣೆಗೆ ಒಳಪಡಿಸದೆ ಬೇರೆಯವರನ್ನ ಮಾತ್ರ ಅಧಿಕಾರಿಗಳು ಮತ್ತೊಂದು ಬೇರೆಯವರನ್ನ ಏನು ನಡೆಸ್ತಾ ಇದ್ದಾರಲ್ಲ ಅದನ್ನ ಗಮನಕ್ಕೆ ತಂದಿದ್ರು. ಆ ಬಗ್ಗೆ ಈಗ ಕೋರ್ಟ್ ಎದುರು, ವಿಶೇಷ ಕೋರ್ಟ್ ಎದುರು ಸರ್ಕಾರದ ಪರವಾಗಿರೋ ವಕೀಲರೂ ಕೂಡ ಕ್ಲಾರಿಟಿ ಕೊಟ್ಟಂಗಾಗಿದೆ. ಹೌದು, ಒಂದರಿಂದ ನಾಲ್ಕು ನಡೀತಿಲ್ಲ, ಬೇರೆಯವ್ರದ್ದು ನಡೀತಿದೆ ಅನ್ನುವಂಥ ಉತ್ತರ ಕೊಟ್ಟಿದ್ದಾರೆ ಅಂತ snehamayikrishna ಅವ್ರು ಹೇಳ್ತಿದ್ದಾರೆ. ಸೊ ಕೋರ್ಟ್ಗೂ ಇದು ಕನ್ವಿನ್ಸ್ ಆಗಿದೆ. ಸೊ ಲಾಸ್ಟ್ ಫೈನಲ್ ಸ್ಟೇಜಲ್ಲಿ ಇದ್ದೀವಿ ಅಂತ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಈಗ ಮುಂದಕ್ಕೆ ಹೋಗಿದೆ. ಇಪ್ಪತ್ತ್ಮೂರು ಅಂದರೆ ಅದು ಬಂತು ಟೈಮ್, ಕೆಲವು ದಿನಗಳ ಕಾಲ ಮುಂದೂಡಿಕೆ ಮಾಡಿರೋದು. ಕೋರ್ಟ್ ಏನು ಹೇಳಿದೆ, ಆಗಲೂ ಇವರು ಕೊಡಲಿಲ್ಲ ಅಂದರೆ ಈಗ ಇರುವಂಥ ಇನ್ಪುಟ್ಸ್ ಮೇಲೇ ನಾವು ಜಡ್ಜ್ಮೆಂಟ್ ಮಾಡ್ತೀವಿ ಅಂತ ಹೇಳಿದೆ. ಬೇಕಾದಷ್ಟು ಚಾನ್ಸ್ ಕೊಟ್ಟಾಯಿತು ಅಂತ. ಇ ಡಿನೂ ಎಂಟ್ರಿ ಕೊಟ್ಟಿರೋದ್ರಿಂದಾಗಿ ಈಗ ಈ ಕೇಸ್ನಲ್ಲಿ ಬಹಳಷ್ಟು ಅನುಮಾನಗಳು ಏನಿದ್ದುವಲ್ಲ ಅದರ ಸುತ್ತ ಮತ್ತೆ ಗಮನ ಸೆಳೆಯುವಂಥ ಒಂದು ಬೆಳವಣಿಗೆ ಆಗಿದೆ. ಹಾಗಾಗಿ muda case complete close ಅಂತಿದ್ರೆ ಇಲ್ಲ, ಇಲ್ಲಿ ತಡ ಆಗಿರಬಹುದು, ಬಟ್ ಸಿದ್ದರಾಮಯ್ಯನವ್ರಿಗೆ ಶಿಕ್ಷೆ ಆಗೇ ಆಗತ್ತೆ ಅಂತಿದ್ದಾರೆ snehamayikrishna. ಅವ್ರ ಮಾತುಗಳಲ್ಲೇ ಕೇಳಿಸ್ಕೊಳ್ಳಿ.
ಅಂತಿಮ ವರದಿ ಸಲ್ಲಿಸಿದರು. ಆ ಒಂದು ಅಂತಿಮ ವರದಿ ಸಂದ ಸಂಬಂಧಪಟ್ಟ ಹಾಗೆ ನಾನೇನು ತಕರಾರು ಅರ್ಜಿ ಸಲ್ಲಿಸಿದ್ದೆ, ಅದಕ್ಕೆ ಪೂರಕವಾಗಿ ಇವತ್ತು ಒಂದು ಆದೇಶ ಮಾಡ್ತೀನಿ ಅಂತೇಳಿ ಮಾನ್ಯ ನ್ಯಾಯಾಲಯ ಕಳೆದ ವಿಚಾರಣೆ ದಿನಾಂಕ ನಿಗದಿಪಡಿಸಿದರು. ಸೊ ಈ ದಿನ lokayukta ಅಧಿಕಾರಿಗಳು ಮಾನ್ಯ ನ್ಯಾಯಾಲಯಕ್ಕೆ ಹಾಜರಾಗಿ ಎಲ್ಲ ತನಿಖೆ ಮುಗಿದಿದೆ, ಕೊನೆಯ ಹಂತದ ಕೆಲವೊಂದಷ್ಟು ಪ್ರಕ್ರಿಯೆ ಇದೆ, ಹಾಗಾಗಿ ಆದಷ್ಟು ಬೇಗ ನಾವು ವರದಿ ಸಲ್ಲಿಸ್ತೀವಿ, ಕೆಲವು ದಿನಗಳ ಕಾಲಾವಕಾಶ ಕೊಡಿ ಅಂತೇಳಿ ಮನವಿ ಮಾ ತುಂಬ ಮನವಿ ಮಾಡ್ಕೊಂಡ್ರಿಂದ ಅವರ ಮನವಿಗೆ ಸ್ಪಂದಿಸಿದಂಥ ಮಾನ್ಯ ನ್ಯಾಯಾಲಯ ಕೊನೆಯ ಹಂತದಲ್ಲಿರೋದ್ರಿಂದ ಕಾಲಾವಕಾಶ ಕೊಡೋಣ ಅಂತೇಳಿ ಆ ಒಂದು ಕಾಲಾವಕಾಶ ಕೊಟ್ಟು ದಿನಾಂಕ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ದಿನಾಂಕವನ್ನು ನಿಗದಿಪಡಿಸಿದ್ದಾರೆ. ಸೊ ಆ ದಿನ ಅವ್ರು ಏನು ವರದಿ ಸಲ್ಲಿಸ್ತಾರೆ ನೋಡಿಕೊಂಡು ನಾನು ಖಂಡಿತವಾಗ್ಲೂ ಒಂದು ಆದೇಶ ಮಾಡ್ತೀನಿ ಅಂತೇಳಿ ಮಾನ್ಯ ನ್ಯಾಯಾಲಯ ಇವತ್ತು ಒಂದು ಆದೇಶವನ್ನು ಮಾಡಿದೆ.
ಸರ್, ವಿಚಾರಣೆ ಟೈಮಲ್ಲಿ ನೀವು ಹೇಳಿದ್ರಿ ಒನ್ ಒನ್ ಟು ಫೋರು which ಏನು ತನಿಖೆನೇ ಮಾಡಿಲ್ಲ, ಏನು ಎನ್ಕ್ವೈರಿನೇ ಮಾಡಿಲ್ಲ ಅಂತ ಹೇಳಿ ಹೇಳಿದ್ರಿ.
ಸರ್ ಹೌದು, ನಾನು ಪ್ರಾರಂಭದಲ್ಲೂ ಕೂಡ ಹೇಳ್ತೀನಿ, ಏನು ಅವ್ರು ಮುಂದುವರೆ ತನಿಖೆ ಮಾಡ್ತಾರೆ, ಆ ಒಂದು ಮುಂದುವರೆ ತನಿಖೆ ಸಂದರ್ಭದಲ್ಲಿ ಒಂದರಿಂದ ನಾಲ್ಕನೇ ಆರೋಪಕ್ಕೆ ಸಂಬಂಧಪಟ್ಟಾಗೆ ಯಾವುದೇ ರೀತಿಯ ತನಿಖೆ ಮಾಡ್ತಿಲ್ಲ ಅನ್ನೋದು ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದಿದೆ.
ಹಾಂ ಹಾಂ ಹೌದು
ಸೊ ಈ ದಿನ ಒಂದು ವಿಶೇಷ ಅಭಿಯೋಜಕರು ಕೂಡ ಅದನ್ನು ಒಪ್ಕೊಂಡ್ರು, ನಾವು ಒಂದರಿಂದ ನಾಲ್ಕನೇ ಆರೋಪಿ ವಿರುದ್ಧ ಯಾವುದೇ ತನಿಖೆಯನ್ನು ಮಾಡ್ತಿಲ್ಲ, ಇತರೆ ಆರೋಪಗಳಿಗೆ ಸಂಬಂಧಪಟ್ಟಾಗೆ ತನಿಖೆ ಮಾಡ್ತಾ ಇದ್ದೀವಿ.
ಹೌದು.
ಯಾಕೆ ಅಂತ ಹೇಳಿದ್ರೆ ನನ್ನ ಅರ್ಜಿಯಲ್ಲಿ ನನ್ನ ಏನು ಕಾ ದೂರರ್ಜಿ ಇದೆ, ಆ ದೂರರ್ಜಿಯಲ್ಲಿ ಇತರೆ ಆರೋಪಗಳ ಬಗ್ಗೆಯೂ ಕೂಡ ಆರೋಪ ಇರೋದ್ರಿಂದ ಸೊ ಎಲ್ಲ ಆರೋಪಗಳಿಗೆ ಸಂಬಂಧಪಟ್ಟಾಗೆ ನಾವು ಸಮಗ್ರ ತನಿಖೆ ಮಾಡೋದ್ರಿಂದ ಕಾಲಾವಕಾಶ ಕೇಳ್ತಿದ್ದ ಅವರು ಒಪ್ಕೊಂಡಿದ್ದಾರೆ. ಹಾಗಾಗಿ ಒಂದನೇ ನಾಲ್ಕನೇ ಆರೋಪಿಗಳ ವಿರುದ್ಧ ಏನಿದೆ ಆ ಅವರ ವಿರುದ್ಧ ಯಾವುದೇ ರೀತಿಯ ಮುಂದುವರೆ ತನಿಖೆ ನಡೀತಿಲ್ಲ ಅನ್ನೋದು ಇವತ್ತು ಆ, ಸರ್ಕಾರಿ ಅಭಿಯೋಜಕರ, ವಿಶೇಷ ಸರ್ಕಾರಿ ಅಭಿಯೋಜಕರ ಒಂದು ಸ್ಪಷ್ಟಪಡಿಸಿದರೆ ಅದು ಮಾನ್ಯ ನ್ಯಾಯಾಲಯ ಗಮನಕ್ಕೂ ಕೂಡ ಬಂದಿದೆ. ಹಾಗಾಗಿ ಇತರೆ ಆರೋಪಕ್ಕೆ ಸಂಬಂಧಪಟ್ಟಾಗೆ ಇವ್ರು ಏನು ತನಿಖೆ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟೀಕರಣವನ್ನು ಪಡ್ಕೊಂಡು, ಸೊ ಆ ನಂತರ ಒಂದು ಆದೇಶ ಮಾಡುವ ಒಂದು ಮನೋಭಾವನೆಯಿಂದ ಸೊ ಮಾನ್ಯ ನ್ಯಾಯಾಲಯ ಇವತ್ತು ಇಪ್ಪತ್ತ್ಮೂರು ತಾರೀಕು ದಿನಾಂಕ ನಿಗದಿಪಡಿಸಿದೆ.
ಸೊ ಈಗ ಕುರ್ಚಿ ಕ್ಲೈಮ್ಯಾಕ್ಸ್ ನಡೀತಾ ಇದೆ. ನಾನು ಇಳಿಯಲ್ಲ, ಐದು ವರ್ಷ ನಾನೇ ಅನ್ನೋ ರೀತಿಯಲ್ಲಿ ಸಿದ್ದರಾಮಯ್ಯನವರು ಗುಡುಗಿದ್ದಾರೆ. ಇನ್ನೇನು high command C W C ಮೀಟಿಂಗಿಗೆ ಇಬ್ಬರನ್ನು ಕರೆಯುವಂಥ ಮುಹೂರ್ತ ಕೂಡ ಈ ತಿಂಗಳ ಕೊನೆಗೆ ಫಿಕ್ಸ್ ಆಗಿದೆ. ಇಷ್ಟೆಲ್ಲ ನಿರ್ಣಾಯಕ ಘಟ್ಟದಲ್ಲಿ ಅಧಿಕಾರ ಹಂಚಿಕೆ ವಿಷಯ ಬಂದಿರುವಾಗ ಕ್ಲೈಮ್ಯಾಕ್ಸ್ಗೆ muda ಕೇಸ್ನಲ್ಲೂ ಕೂಡ ಮೆಗಾ ಟ್ವಿಸ್ಟ್ ಕಾದಿದೆಯಾ, ಇಡಿ ಕೊಡಲಿದೆಯಾ ಶಾಕ್ ಅನ್ನೋದು ವೆರಿ ಇಂಟ್ರೆಸ್ಟಿಂಗ್ ಲೇಟೆಸ್ಟ್ ಡೆವಲಪ್ಮೆಂಟ್. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.